ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಅಕ್ಷರ ದಾಸೋಹ ವಿಭಾಗ ಮಂಡ್ಯ ಇವರ ವತಿಯಿಂದ ಮಂಡ್ಯ ನಗರದ ಕಾರ್ಮೆಲ್ ಕಾನ್ವೆಂಟ್ನ ಸಭಾಂಗಣದಲ್ಲಿ ನಡೆದ ಅಕ್ಷರ ದಾಸೋಹ ಕಾರ್ಯಕ್ರಮದ ಅಡುಗೆ ಸಿಬ್ಬಂದಿಯವರಿಗೆ ನಡೆದ ಒಂದು ದಿನದ ತರಬೇತಿ ಕಾರ್ಯಾಗಾರದಲ್ಲಿ ನಿವೃತ್ತ ಸಿಬ್ಬಂದಿ ವರ್ಗದವರಿಗೆ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಕೆಆರ್ ನಂದಿನಿರವರು ಅಭಿನಂದಿಸಿದರು.
ಕಾಲ ಸೇವೆ ಸಲ್ಲಿಸಿದಂತ ಅಡಿಗೆ ಸಿಬ್ಬಂದಿಗಳಿಗೆ ನಲವತ್ತು ಸಾವಿರ ಇಡುಗಂಟು, ಐದು ವರ್ಷಕ್ಕಿಂತ ಮೇಲ್ಪಟ್ಟು ಹದಿನೈದು ವರ್ಷದ ಒಳಗಡೆ ಸೇವೆ ಸಲ್ಲಿಸಿದಂತ ಅಡಿಗೆ ಸಿಬ್ಬಂದಿಗಳಿಗೆ ಮೂವತ್ತು ಸಾವಿರ ಇಡುಗಂಟನ್ನ ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯ ಮಾತ್ರ ಇವತ್ತು ಕೊಡ್ತಾ ಇದೆ. ಅದನ್ನ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಮೇಡಮ್ ಅವರ ಒಂದು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ವಿತರಣೆ ಮಾಡಿರ್ತೀವಿ. ಮೇಡಮ್ ಅವ್ರ ಬಗ್ಗೆ ಹೇಳೋದಾದ್ರೆ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಆದರ್ಶ.
ಸೊ ದಿನ ಎಲ್ಲರಿಗೂ ಅಡುಗೆ ಮಾಡಿ ಊಟ ಬಡಿಸೋದ್ರಲ್ಲಿ ನಿಷ್ಣಾತರಾಗಿರುವಂತ ಎಲ್ಲ ತಾಯಂದ್ರು ಒಂದ್ ಐದು ನಿಮಿಷ ಕಾಲ ನಿಮ್ಮ ಒಂದು ಪೇಷನ್ಸ್ ಇಂದ ಕೇಳಿಸ್ಕೊಳ್ಳಿ ದಯವಿಟ್ಟು.
ಫ್ರಂಟ್ ಫ್ರಂಟ್ ಹೋಗಿ, ಫ್ರಂಟ್ ಹೋಗಿ.
ನಂಗೆ ಗೊತ್ತು ನಿಮ್ಮೆಲ್ಲರಿಗೂ ಹೊಟ್ಟೆ ಹಸಿವು ಆಗ್ತಾ ಇದೆ ಇವಾಗ ಅಂತ, ನನಗೂ ಆಗ್ತಾ ಇದೆ. ಬೆಳಗ್ಗೆಯಿಂದನೂ ತಿಂಡಿ ತಿಂದಿಲ್ಲ ನಾನು. ಒಂದ್ ಐದು ನಿಮಿಷ ಅಷ್ಟೇ, ಜಾಸ್ತಿ ಸಮಯ ತಗೊಳಲ್ಲ. ನಿಮ್ಮೆಲ್ಲರಿಗೂ ಕೂಡ ಈಗಾಗ್ಲೇ ಗೊತ್ತಿರೋ ಹಂಗೆ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಎಲ್ಲ ಅಡಿಗೆ ಸಿಬ್ಬಂದಿಗೂ ಗೊತ್ತಿದೆ. ನಮ್ಮ ಒಂದು ಅಕ್ಷರ ದಾಸೋಹ ಏನ್ ಕಾರ್ಯಕ್ರಮ ಇದೆ, ಪಿ ಎಂ ಪೋಷಣ್, ಎಲ್ಲ ಮಕ್ಳಿಗೂ ಕೂಡ ಒಂದು ಪೌಷ್ಟಿಕವಾಗಿರುವಂತ, ಶುಚಿಯಾದ, ರುಚಿಯ ರುಚಿಯಾದ ಆರೋಗ್ಯಪೂರ್ಣವಾಗಿರುವಂತ ಆಹಾರ ಮಕ್ಕಳಿಗೆ ಸೇರ್ಬೇಕು ಅನ್ನುವಂಥದ್ದು ನಮ್ಮ ಮುಖ್ಯ ಉದ್ದೇಶ. ಇದಕ್ಕೆ ಸರ್ಕಾರ ಎಷ್ಟೇ ಅನುದಾನ ಕೊಡ್ಬೋದು, ಏನೇ ಸಾಮಗ್ರಿಗಳನ್ನ ತಲುಪಿಸ್ಬೋದು, ಕಾಲ ಕಾಲಕ್ಕೆ ನಿಮಗೆ ಬೇಕಾಗಿರುವಂತ ಸಪೋರ್ಟ್ನೆಲ್ಲ ಕೊಡ್ಬೋದು. ಆದ್ರೆ ಕೊನೆಯದಾಗಿ ಒಳ್ಳೆ ರೀತಿಯಲ್ಲಿ ಆರೋಗ್ಯಪೂರ್ಣವಾಗಿ ಆಹಾರವನ್ನ ತಯಾರಿಕೆ ಮಾಡಿ ಮಕ್ಕಳಿಗೆ ಪ್ರೀತಿಯಿಂದ ಬಡಿಸ್ಬೇಕು ಅಂತಂದ್ರೆ ಅದು ಅಡುಗೆ ಸಿಬ್ಬಂದಿ ಅಂತ ಇದ್ರೆ ಮಾತ್ರ ಸಾಕಾಗಲ್ಲ, ನೀವೆಲ್ಲರೂ ತಾಯಂದ್ರಾದ್ರೆ ಮಾತ್ರ ಆಕ್ಚುಲಿ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳುವಂಥದ್ದು, ಮನೆಯಲ್ಲಿ ಹೇಗೆ ನಿಮ್ ಮಕ್ಳಿಗೆ ಎಲ್ಲರೂ ತಾಯಂದ್ರಾಗಿ ಅಡುಗೆ ಬಡಿಸಿ ಪ್ರೀತಿಯಿಂದ ಒಂದು ಹುಟ್ಟಿದಾಗಿಂದ ಕೊನೆವರೆಗೆ ಕೂಡ ಆ ಕೆಲಸವನ್ನ ಅವಿರತವಾಗಿ ನಿಸ್ವಾರ್ಥವಾಗಿ ಮಾಡ್ಕೊಂಡು ಬರ್ತಾ ಇರುವಂಥದ್ದು, ಅದೇ ರೀತಿಯಾದ ಪ್ರೀತಿ, ಕಾಳಜಿ, ಮಮಕಾರ ಮತ್ತೆ ಜವಾಬ್ದಾರಿಯಿಂದ ನಮ್ಮ ಶಾಲೆಯ ಮಕ್ಕಳು ಕೂಡ ನನ್ನ ಮಕ್ಕಳೇ ಅಂತ ಒಂದು ಯೋಚನೆಯನ್ನ ಇಟ್ಕೊಂಡು ಆ ಒಂದು ಪ್ರೀತಿ ಕಾಳಜಿಯಿಂದ ನೀವೆಲ್ಲರೂ ಕೂಡ ಕೆಲಸ ಮಾಡಿದಾಗ ಮಾತ್ರ ನಾವು ಒಟ್ಟಾಗಿ ನಮ್ಮ ಮಕ್ಕಳನ್ನ ಒಂದು ವಿದ್ಯಾವಂತರಾಗಿ ಆರೋಗ್ಯವಂತರಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಪ್ರತಿ ಸತಿ ಹೇಳುವಾಗಲೂ ಅಷ್ಟೇ ನಮ್ಮ ಮಕ್ಕಳು ಅಂತಾನೆ ಹೇಳ್ತೀನಿ ನಿಮ್ಗೆಲ್ಲರಿಗೂ. ಯಾಕಂದ್ರೆ ಸರ್ಕಾರದಲ್ಲಿ ಓದ್ತಾ ಇರುವಂತ, ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋ ಎಲ್ಲಾ ಮಕ್ಕಳು ಕೂಡ ನಮ್ಮ ಮಕ್ಕಳೇ ಅನ್ನುವಂಥ ಜವಾಬ್ದಾರಿ ನಮ್ಮೆಲ್ರಿಗೂ ಇರಬೇಕು. ನಾವ್ ಎಕ್ಸಾಮ್ ಬರೆಯುವಾಗ ನಮ್ಗೆ ಎಷ್ಟು ಕಾಳಜಿ, ಭಯ, ಟೆನ್ಷನ್ ಇರುತ್ತೆ, ನಮ್ಮ ಮಕ್ಳು ಎಕ್ಸಾಮ್ ಬರೆಯುವಾಗೂ ನಮ್ಗೆ ಅಷ್ಟೇ ಕಾನ್ಸಂಟ್ರೇಷನ್, ಅಷ್ಟೇ ಕಾಳಜಿ, ಅಷ್ಟೇ ಟೆನ್ಷನ್ ಇದ್ದಾಗ ಮಾತ್ರ ಆ ಒಂದು ಯಶಸ್ಸು ನಮ್ಗೆ ಸಿಗುತ್ತೆ. ಇಲ್ಲಾಂದ್ರೆ ಅದೊಂದು ವ್ಯವಹಾರ ಆಗ್ಬಿಡುತ್ತೆ. ಓಕೆ, ನನ್ಗೆ ಸಂಬಳ ಕೊಡ್ತಾ ಇದ್ದಾರೆ, ಗೌರವಧನ ಕೊಡ್ತಾ ಇದ್ದಾರೆ, ನಾನು ಅದಕ್ಕೆ ಏನ್ ಬೇಕೋ ಅದ್ ಕೆಲಸ ಮಾಡ್ತೀನಿ ಅಂದ್ರೆ ಆ ಒಂದು ಸೇವೆಗೆ ಸಲ್ಲಿಸ್ತಾ ಇರುವಂತ ಗೌರವಧನ ಇದು. ಈ ಸೇವೆಗೆ ಬೆಲೆ ಕಟ್ಟಕ್ ಆಗಲ್ಲ, ಆದ್ರೆ ಅದಕ್ಕೆ ಗೌರವಧನಯುತವಾಗಿ ಗೌರವವಾಗಿ ಕೊಡ್ತಾ ಇರುವಂತದ್ದು ಅನ್ನುವಂತ ಮಾತಿದು. ಹಾಗಾಗಿ ನಿಮ್ಮೆಲ್ಲರೂ.
ಈ ಸಂದರ್ಭದಲ್ಲಿ ಗಿರೀಶ್, ಶಶಿಕಲಾ, ವರಲಕ್ಷ್ಮಿ, ಅಗ್ನಿಶಾಮಕ ದಳದ ಹಿರಿಯ ಅಧಿಕಾರಿ ರಾಘವೇಂದ್ರ, ದೈಹಿಕ ಶಿಕ್ಷಣ ನಿವೃತ್ತಾಧಿಕಾರಿ ಚಿಕ್ಕನಾಗೇಗೌಡರವರು ಹಾಗೂ ಇನ್ನಿತರರಿದ್ದರು.